ನಾನೀಗ ಪುತ್ತೂರು ಹೊರಟಿದ್ದೇನೆ ಆಯಿತಾ. ಇದೀಗ ಮಧ್ಯಾಹ್ನ ಮೂರುವರೆ ಗಂಟೆ. ಬೆಳಿಗ್ಗೆನೇ ಹೋಗ್ಬೋದಿತ್ತು, ನಾನು ಹೋಗಿಲ್ಲ ಆಯಿತಾ. ಫೋನ್ ಬಂದಿತ್ತು, ಡಿ ಟಿ ಡಿ ಸಿಯಲ್ಲಿ ಒಂದು ಕೊರಿಯರ್ ಬಂದಿದೆ ಅಂತ. ನಿನ್ನೆ ಕಾಲ್ ಮಾಡಿದ್ರಂತೆ, ನಂಗೆ ಗೊತ್ತಾಗಿರಲಿಲ್ಲ. ಹಾಗೆ ಇವತ್ತು ಹೋಗ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ಕಾಲ್ ಮಾಡಿದರು, ನಿನ್ನೆ ಫೋನ್ ಮಾಡಿದ್ದು, ನಿನ್ನೆ ಬಂದಿತ್ತಂತ. ಹಾಗೆ ಆರು ಗಂಟೆ ತನಕ ಇದ್ದೇನಂತ ಹೇಳಿದರು. ಹಾಗೆ ನಾನೀಗ ಮೂರುವರೆ ಗಂಟೆಗೆ ಹೊರಡ್ತಾ ಇದ್ದೇನೆ ಮನೆಯಿಂದ. ಹಾಗೆ ಅಷ್ಟೇ ಕೆಲಸಕ್ಕೆ ಹೋಗುದು, ನನಗೆ ಹಾಗೆ ಬೇಜಾರು ಹುಬ್ಳಿಗೆ ಅದರನ್ನು ಒಂದು ಕೆಲಸಕ್ಕೋಸ್ಕರ ಕಾರಲ್ಲಿ ಹೋಗಲಿಕ್ಕೆ ಬೇಜಾರಾಗ್ತದೆ. ಆದರೂ ಹೋಗದೇ ಗೊತ್ತಿಲ್ಲ. ಹಾಗೆ ಏನಂತ ಈಗ ಹೇಳುವುದಿಲ್ಲ ಬಂದದ್ದು, ಆಮೇಲೆ ತೋರಿಸ್ತೇನೆ ನಾನು, ತಂದ ಮೇಲೆ ತೋರಿಸ್ತೇನೆ. ಅಯ್ಯೋ ದೇವರೇ, ಜಿನ್ನ ಬತ್ತೆ ನಿಲ್ಲು ನಿನಗೆ. ಅಯ್ಯೋ ದೇವ ದೇವ, ನಮ್ಮ ನಾಯಿಯ ಕತೆ ತೋರಿಸ್ತೇನೆ ಆಯಿತಾ. ಈ ಗೂಡಲ್ಲಿ ಇದ್ದದಲ್ಲ ಈ ಜಿನ್ನು, ಅದು ಇದು ನೋಡಿ, ಇದರನ್ನು ಎಲ್ಲೋ ಎಳೆದು ಕಚ್ಚಿ ಕಚ್ಚಿಕೊಂಡಿತ್ತು ಈ ನಾಯಿ ಸಹ ಸ್ವಲ್ಪ, ಆದರೆ ಬೊಬ್ಬೆ ಹಾಕ್ತಾ ಇರಲಿಲ್ಲ ನೋಡಿ. ಇದರನ್ನು ಎಳೆದು ಇದರನ್ನು ಎತ್ತಿ ಬಿಟ್ಟು ಇದರ ಎಡೆಯಿಂದ ಈ ಸೈಡಿಗೆ ಹಾರಿದೆ ನೋಡಿ. ಎಷ್ಟು ಎತ್ತರ ಇದೆ ನೋಡಿ ಅಲ್ಲಿಂದ. ಚಿಟ್ಟೆಯ ಮೇಲೆ ಇದು ಉಂಟೊಂದು, ಅದು ಸಿಮೆಂಟಲ್ಲೇ ಇದೆ ಫಿಕ್ಸ್ ಆಗಿಕೊಂಡು ನೋಡಿ. ಅಷ್ಟು ಎತ್ತರಕ್ಕೆ ಕಾಲಿಟ್ಟು ಈ ಸೈಡಿಗೆ ಹಾರಿದೆ ನೋಡಿ. ಎರಡು ಬಾರಿ ಖುಷಿಯಲ್ಲಿ ಈಗ ಸಹ ಆದರೂ ಎರಡು ಒಟ್ಟಿಗೆ ಇದ್ರೂ ಕೂಡ ಏನು ಬೊಬ್ಬೆಗೆ ಏನು ಕಡಿಮೆ ಇಲ್ಲ ಆಯ್ತು ಎರಡು ನಾಯಿ ಅದು ಸಹ. ನಾನು ಹೋಗುತ್ತೆ ಆತ ಈಗ ಪೇಟೆಗೆ ಬರ್ತೀರಾ ಹಿಂಗದೆ? ಇದನ್ನು ಬಿಟ್ಟದಕ್ಕೆ ಮಣ್ಣಲ್ಲೆಲ್ಲ ಇದು ಮಾಡಿಕೊಂಡು ಬಂದಿದೆ, ಅಲ್ಲಿ ಗಲೀಜು ಮಾಡಿಕೊಂಡು. ಒಬ್ಳಿಗೆಲ್ಲ ಸ್ನಾನ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹಾರ್ತದೆ ಆಯ್ತಾ, ಹಿಡ್ಕೊಳ್ಬೇಕಾಗ್ತದೆ. ದನವನ್ನಾದರೂ ಒಬ್ಳಿಗೆ ಸ್ನಾನ ಮಾಡಿಸ್ಬೋದು, ನಾಯಿಗಳನ್ನು ಸಾಧ್ಯ ಇಲ್ಲ. ಟಾಟಾ.
ನಾನು ಮನೆ ತಲುಪಿದೆ ಆಯ್ತಾ, ಈಗ ಮನೆಗೆ ತಲುಪ್ತಾ ಬಂದೆ. ಗೇಟ್ ಫುಲ್ ಹಾಕ್ಲಿಲ್ಲ, ಮಗ ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ಲಿಕ್ಕೆ ಆಗ್ತದೆ, ಒಂದು ಗಂಟೆಯಲ್ಲಿ. ಹಾಗೆ ಅವನಿಗೆ ತೆಗೆಯುವ ಕೆಲಸ ಬೇಡ, ಮಳೆ ಬರ್ತಾ ಇದೆ ಅಂತ. ನಾನು ಮಳೆ ಬರ್ತಾ ಇದೆ ಅಂತೆ, ಮಳೆ ಬರ್ತಾ ಇದೆ ಅಂತ ನಾನು ನೋಡಿ ತಲೆಗೆ ಹೀಗೆ ವೇಲ್ ಹಾಕ್ಕೊಂಡದ್ದು. ಅಲ್ಲಿ ಒದ್ದಾಗಿ ಮತ್ತೆ ತಲೆನೋವು ಆಗ್ತದೆ ಆಯ್ತಾ ಮಳೆ ಬಂದು ಒದ್ದೆ ಆದ್ರೆ. ಹಾಗೆ ಕತ್ಲೆ ಕತ್ಲೆ ಇದೆ ನೋಡಿ, ಮುಗಿಲಿದೆ ತುಂಬಾ. ಹಾಗೀಗ ಏನು ರಾತ್ರಿ ಆಗಿಲ್ಲ, ಐದು ಗಂಟೆಗೆ ಐದು ನಿಮಿಷ ಇದೆ ಈಗ. ಆದ್ರೆ ನೋಡಿ ಯಾವ ತರ ಇದೆ ಅಂತ, ಬೆಳಕೇ ಇಲ್ಲ. ಹಾಗೆ ನಾನು ಇನ್ನೀಗ ಒಳಗೆ ಹೋಗ್ತೇನೆ. ನಾನು ಏನು ತಂದಿದ್ದೇನೆ ಅಂತ ತೋರಿಸ್ ಬಿಡಿಸಿ ತೋರಿಸುವುದಿಲ್ಲ, ಅದೆಲ್ಲ ಮಗಂದು ಕೆಲಸ. ನಾನು ಸುಮ್ಮನೆ ತೋರಿಸ್ತೇನೆ, ಏನಂತ ನಾನು ಸರಿಯಾಗಿ ತೋರಿಸೋದಿಲ್ಲ, ಅದು ಕೂಡ ಮಗ ತೋರಿಸ್ತಾನೆ, ಅದೆಲ್ಲ ಅವನ ಕೆಲಸ ಆಯ್ತಾ. ನಾನು ಸುಮ್ಮನೆ ತರಲಿಕ್ಕೆ ಹೋಗಿದ್ದೇನೆ ಅಷ್ಟೇ, ಒಂದೇ ಒಂದು ಕೆಲಸಕ್ಕೆ. ನನಗೆ ಪುತ್ತೂರಿಗೆ ಸುಮ್ಮನೆ ಹೋಗ್ಲಿಕ್ಕೆ ಬೇಜಾರಾಗಿತ್ತು ಇಷ್ಟು ಬರೀ ಒಂದು ಕೆಲಸಕ್ಕೆ, ಮತ್ತೆ ಹೋಗದೆ ಗೊತ್ತಿಲ್ಲ ಅಂತ ಹೋದ್ದಾಯ್ತಾ. ಅವರು ನಿನ್ನೆ ಫೋನ್ ಮಾಡಿದ್ರಂತೆ, ನಂಗೆ ಗೊತ್ತಾಗಿರ್ಲಿಲ್ಲ, ನಾನು ಯಾವುದೋ ಸೇವ್ ಇಲ್ಲದ ನಂಬರ್ ಅಂತ ಆಮೇಲೆ ಮಾಡಿ ನೋಡ್ಲಿಕ್ಕೂ ಹೋಗಿರ್ಲಿಲ್ಲ. ಹಾಗೆ ಇವತ್ತು ಫೋನ್ ಮಾಡುವಾಗ ತೆಗ್ದಿದ್ದೇನೆ. ಹಾಗೆ ನಾನು ಸ್ವಲ್ಪ ತರಕಾರಿ ಎಲ್ಲ ತೆಕ್ಕೊಂಡಿದ್ದೆ, ಅದನ್ನೆಲ್ಲ ಈಚೆ ತೆಕ್ಕೊಳ್ತಾ ಇದ್ದೇನೆ. ಈಗ ಮಳೆ ಅಲ್ವಾ, ಮಳೆಯಲ್ಲಿ ಹೇಗೆ ತೆಕ್ಕೊಳ್ಳುದು? ಅದನ್ನು ಈಚೆ ಎಳೆದು ಬಿಡ್ತೇನೆ ನನ್ನ ಗ್ರೀನ್ ಹತ್ತನ್ನು. ಭಾರ ಇದೆ ಅಂತ, ಸ್ವಲ್ಪ ಭಾರ ಇದೆ ಆಯ್ತಾ, ಎರಡು ಕೈ ಬೇಕಾಗ್ತದೆ ಒಬ್ಬ. ಹಾಗೆ ಆಚೆ ಇಟ್ಟೆ, ಇನ್ನು ನಾನು ಆಮೇಲೆ ತೋರಿಸುದಾ ಅಂತ ಇದ್ದೇನೆ, ಈಗ ತೋರಿಸುವುದಿಲ್ಲ ಅದರನ್ನು, ಮಗ ಬಂದ ಮೇಲೆ ತೋರಿಸ್ತಾನೆ. ಸುಮ್ಮನೆ ಬಾಕ್ಸ್ ತೋರಿಸ್ತೇನೆ ಆಯ್ತಾ. ಈಗ ಒಂದು ಬಾಕ್ಸ್ ಅಲ್ಲಿ ಬಂದಿದೆ, ಏನಂತ ಗೊತ್ತಿಲ್ಲ ನಂಗೆ, ನಾನೀಗ ಹೇಳುದಿಲ್ಲ, ಗೊತ್ತಾಗ್ತದೆ, ಇಷ್ಟೇ ತೋರಿಸ್ತೇನೆ, ಆಮೇಲೆ ಮಗ ಬಂದು ತೋರಿಸ್ತಾನೆ.
ನೋಡಿ, ಈಗ ನಾವು ಇಲ್ಲಿ ಈಗ ರಾತ್ರಿ ಉಂಟಲ್ಲ, ಈ ಬಂದ ಪಾರ್ಸೆಲ್ ಅನ್ನು ಈಗ ಓಪನ್ ಮಾಡ್ಲಿಕ್ಕೆ ಹೊರಟದ್ದು. ಏನಿರ್ಬೋದು ಅಂತ ಗೆಸ್ ಮಾಡ್ತೀರಿ? ನಿಮ್ಗೆ ಗೊತ್ತಾಗಿರ್ಬೋದು, ಅಲ್ಲಿ ಈಗ ವಿಡಿಯೋದಲ್ಲಿ ಸ್ವಲ್ಪ ಕಂಡಾಗ ಆಗ್ತದೆ ಸೈಡಲ್ಲಿ. ಇದು ಸೇಮಿಗೆ ಮುಟ್ಟು ತಂದಿದ್ದೇವೆ ನಾವು, ಅದಕ್ಕೆ ಹೆಸರು ಇವರದ್ದು ಶಾವಿಗೆ ಒತ್ತು ಅಂತ ಬರ್ಕೊಂಡುಂಟು. ಹಾಗಾಗಿ ಈಗ ನಿಮ್ಗೆ ಓಪನ್ ಮಾಡಿ ತೋರಿಸ್ತೇವೆ ಯಾವ ತರ ಉಂಟು ಅಂತ. ಟೇಬ್ ಟೇಬಲ್ ಟಾಪ್ ಮಾದರಿ ಅಂದ್ರೆ ಅದೇ ಈ ಬಟನ್ ಭಟ್ನವರ ಒಂದು ವಿಡಿಯೋದಲ್ಲಿ ತೋರಿಸಿದ್ರಲ್ಲ, ನಾವು ಅಂತದನ್ನ ಹಾಗೆ ಬುಕ್ ಮಾಡಿದ್ದು, ನೋಡುವ ಹೇಗಾಗ್ತದೆ ಅಂತ. ಆ, ಹಾಗೆ ಅದಕ್ಕೋಸ್ಕರ ಈಗ ಅನ್ಬಾಕ್ಸ್ ಮಾಡ್ಲಿಕ್ಕೆ ನಾವೀಗ ಹೊರಟಿದ್ದೇವೆ. ಅದನ್ನು ಹೇಗೂ ಏನುಂಟು ನೋಡುವ ಇನ್ನೀಗ ಒಳಗೆ ಯಾವ್ದೆಲ್ಲ ಐಟಮ್ ಉಂಟು ಹಾಗೆಲ್ಲ.
ನೋಡಿ, ಒಟ್ಟು ಈಗ ಇಷ್ಟು ಐಟಮ್ ಉಂಟು ಇದರಲ್ಲಿ. ಅಲ್ಲಿ ಸ್ವಲ್ಪ ಒಂದೆರಡು ಐಟಮ್ ಇದೆಲ್ಲ ಉಂಟು, ಸೇಮಾಗಿ ಹಾಕುವಂಥ ಬೇರೆ ಬೇರೆ ಕಣ್ಣುಗಳೆಲ್ಲ ಇದು ಈ ಇಷ್ಟೆಲ್ಲ ಉಂಟು. ಅಲ್ಲಿ ವೆರೈಟಿ ಕಾಣ್ ಕಾಣುದಿಲ್ಲ, ನಾನು ಹತ್ರ ತೋರಿಸ್ತೇನೆ ಯಾವುದೆಲ್ಲ ವೆರೈಟಿ ಅಂತ. ನೋಡಿ, ಒಂದು ಇದು ಮತ್ತೆ ಇನ್ನೊಂದು ಇದು, ಇಷ್ಟಿದೆ. ಆಮೇಲೆ ಈಗ ಒಂದು ಹೊಸತ್ತು ಇದು ಉಂಟು, ಅದೇನಂದ್ರೆ ಇದು ರೋಟಿ ಮೇಕರ್ ಆಯ್ತಾ. ಹೀಗೆ ನೋಡಿ, ಇದು ಯಾವುದಪ್ಪ ಮೇಲೆ ಇದು ಹಿಂಗಿರ್ತದೆ, ಇದು ಹೀಗೆ ನೋಡಿ, ಈ ತರ ರೋಟಿ ಮೇಕರ್. ಇದು ರೋಟಿ ಮಾಡ್ಲಿಕ್ಕಿರುವಂಥದ್ದು.
ಹಪ್ಪಳ ಮಾಡ್ಲಾಗ್ತದೆ.
ಹ್ಮ್ ಹಪ್ಪಳ ಹೋಗುತ್ತಾ?
ರೊಟ್ಟಿ ಹೇಳಿದ್ದಲ್ಲ, ಹಪ್ಪಳ ಅವಳು ಹೇಳಿದ್ದು.
ರೋಟಿ ಅಂತ ಇದು ಸಹ ಮಾಡ್ಲಿಕ್ಕೆ ಆಗ್ತದೆ ನಿಮ್ಗೆ, ಯಾವುದು ಹಪ್ಪಳ ಮಾಡ್ಲಿಕ್ಕೆ ಆಗ್ತದೆ, ಸುಲಭದಲ್ಲಿ ಒತ್ಲಿಕ್ಕೆ ಆಗ್ತದೆ, ಅಥವಾ ಚಪಾತಿ ಅಥವಾ ಪೂರಿ ಇಂಥದ್ದು ಮಾಡ್ಲಿಕ್ಕೆ ಸಹ ಇದು ಒಳ್ಳೆ ಭಾರ ಉಂಟು ಮಾತ್ರ. ಈಗ ಹಿಡ್ಕೊಂಡಿದ್ದೇನೆ, ಅಷ್ಟು ಭಾರ ಉಂಟು, ಕ್ವಾಲಿಟಿ ತುಂಬ ಒಳ್ಳೆ ಉಂಟು ಮಾತ್ರ. ಬೇರೆ ಎಂತ ಐಟಮ್ ಉಂಟು ಬೇಗ ಬೇಗ ತೋರಿಸ್ತೇನೆ ನಿಮಗೆ. ಇದು ಸೇಮಿಗೆ ಇದು ನೋಡಿ, ಇದರ ಒಳಗೆ ಹೀಗಿರ್ತದೆ. ಆಮೇಲೆ ಇದು ಮೂರು ಇದರ ಹ್ಯಾಂಡಲ್ ಆಯ್ತಾ, ಅದು ಇಲ್ಲಿಗೆ ಹೀಗೆ ಸಿಕ್ಕಿಸ್ಲಿಕ್ಕೆ ಅಲ್ಲೇ ಇರುದು. ಹಾಗೆ ಇನ್ನೀಗ ಇದನ್ನು ಫಿಟ್ ಮಾಡ್ತೇನೆ ನಾನು. ಇದನ್ನು ಬೋಲ್ಟ್ ಎಲ್ಲ ಟೈಟ್ ಮಾಡಲಿಕ್ಕೆ ಇವರೇ ಕೊಟ್ಟಿದ್ದಾರೆ. ಫಸ್ಟಿಗೆ ಈ ಇದುಂಟಲ್ಲ, ಅದನ್ನು ಕಳಿ ಈ ಬೋಲ್ಟ್ ತೆಗೆದು ಇಲ್ಲಿಗೆ ಸಿಕ್ಕಿಸುದು. ಹಾಗೆ ನಾನು ಅದನ್ನು ಫಸ್ಟ್ ಸಿಕ್ಕಿಸ್ತೇನೆ. ನೋಡಿ, ಈಗ ಸಿಕ್ಕಿಸಿ ಆಯ್ತು ಇದನ್ನು. ಈಗ ಈ ಪೀಸನ್ನು ಇಲ್ಲಿಗೆ ಬೇಸಿಗೆ. ಇನ್ನೀಗ ಇದುಂಟಲ್ಲ, ಇದು ಇದೀಗ ತಿರುಗಿಸ್ಲಿಕ್ಕೆ ಇರುದು. ಅದಕ್ಕಿರುವುದನ್ನು ಈ ತರ ಮೂರು ರಾಡ್ ಇದೆ ನೋಡಿ, ಈ ತರದ್ದು. ಅದನ್ನು ನೋಡಿ ಇಲ್ಲಿ ಮೂರು ಈ ತರ ತೂತುಗಳು ಕಾಣ್ತದಲ್ಲ, ಇಲ್ಲಿ ಥ್ರೆಡ್ ತರ ಇದೆ, ಇಲ್ಲಿಗೆ ಹೀಗೆ ತಿರುಗಿಸಿ ಸಿಕ್ಕಿಸುದು. ಸಿಂಪಲ್, ಎಂತ ಕಷ್ಟ ಇಲ್ಲ ಆಯ್ತಾ. ಇದು ಸಹ ಹಾಗೆ ಸುಮ್ಮನೆ ಅವರು ಕೊಟ್ಟ ಇದುಂಟಲ್ಲ ಬೋಲ್ಟು, ಇದರಲ್ಲಿ ಹೀಗೆ ಟೈಟ್ ಮಾಡಿ ಬಾರಿ ಸುಲಭದಲ್ಲಿ ಟೈಟ್ ಮಾಡ್ಲಿಕ್ಕೆ ಸಾಕ್ತದೆ. ಹಾಗೆ ಈಗ ನಾವು ಇದು ಮೂರನ್ನು ಈ ಹ್ಯಾಂಡ್ಲಗಳನ್ನು ಇಲ್ಲಿಗೆ ಸಿಕ್ಕಿಸ್ತೇವೆ.
ರೊಟ್ಟಿ ಮಾಡ್ಲಿಕ್ಕಂತ ಹೊರಟದ್ದು ನಾನು. ಹಾಗೆ ಕುಚ್ಚಿಲಕ್ಕಿ ಹಾಕಿಕೊಂಡದ್ದು ನಾನು. ಬೆಳಿಗ್ಗೆನೆ ಅಕ್ಕಿಯನ್ನು ನೆನೆಸಿ ಇಟ್ಟುಕೊಂಡಿದ್ದೆ. ಈಗ ಸಂಜೆ ನಾನು ಇದನ್ನು ರುಬ್ಲಿಕ್ಕೆ ಹೊರಟಿದ್ದೇನೆ. ಹಾಗೆ ಇದೀಗ ನುಣ್ಣಗೆ ರುಬ್ಬಿಕೊಂಡಾಯ್ತು. ಇನ್ನೀಗ ನಾನು ಇದನ್ನು ಗ್ರೈಂಡರಿಂದ ತೆಗೆದುಕೊಳ್ತೇನೆ. ಈಗ ನಾನು ಇದನ್ನು ಇದು ನೋಡಿ ಈ ತರ ತೆಳ್ಳಗಿದೆ. ರೊಟ್ಟಿ ಹಿಟ್ಟು ಸ್ವಲ್ಪ ಗಟ್ಟಿ ಬೇಕು, ಹಾಗೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಳ್ತಾ ಇದ್ದೇನೆ ನಾನು. ಉಪ್ಪು ಹುಡಿ ಉಪ್ಪು ಹಾಕಿಕೊಂಡೆ. ರುಬ್ಬುವಾಗ ನಾನು ಗ್ರೈಂಡರಿಗೆ ಉಪ್ಪು ಹಾಕಿಕೊಂಡಿರ್ಲಿಲ್ಲ. ನೋಡಿ, ಇದು ಇಷ್ಟು ತೆಳ್ಳಗಿದೆ ನೋಡಿ. ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಬಂದ್ರೆ, ರೊಟ್ಟಿ ತಟ್ಟುವಷ್ಟು ದೊಡ್ಡ ಅಷ್ಟು ಗಟ್ಟಿ ಬಂದ್ರೆ ಸಾಕು, ತುಂಬ ಏನು ಬಿಸಿ ಮಾಡ್ಲಿಕ್ಕಿಲ್ಲ. ಇಷ್ಟಾದ್ರೆ ಆಯ್ತು ನೋಡಿ. ಈಗ ಇದು ರೊಟ್ಟಿಯನ್ನು ಒತ್ತುವಷ್ಟು ಹದಕ್ಕೆ ಬಂದಿದೆ. ಈಗ ಇನ್ನು ಬಿಸಿ ಆರಿದ ಮೇಲೆ ನಾವು ರೊಟ್ಟಿ ಮಾಡುವಾಗ ಇದ್ರ ಚೆನ್ನಾಗಿ ಒಮ್ಮೆ ಕಲಸಿ ಬಿಟ್ಟು ಆಮೇಲೆ ರೊಟ್ಟಿ ಒತ್ತಿದ್ರೆ ಆಯ್ತು.
ನೋಡಿ, ಸ್ವಲ್ಪ ಬಿಸಿ ಆರಿದ ನಂತರ ಈ ಥರ ಇದೆ ಈಗ ಹಿಟ್ಟು. ನಾನು ಅದನ್ನೊಮ್ಮೆ ಚೆನ್ನಾಗಿ ಎರಡು ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ ಯಾವ ಥರ ಇದೆ ಅಂತ. ಎಲ್ಲವನ್ನು ಚೆನ್ನಾಗಿ ಈ ಥರ ಒಮ್ಮೆ ಸೈಡಿಂದ ತೆಗೆದು ಅದನ್ನೊಂದು ಉಂಡೆ ಹಾಗೆ ಮಾಡಿ ಇಡ್ತೇನೆ ಈಗ. ಹಾಗೀಗ ರೊಟ್ಟಿ ಮಾಡ್ಲಿಕ್ಕೆ ಹೊರಟಿದ್ದೇವೆ. ರೊಟ್ಟಿ ಮಾಡ್ಲಿಕ್ಕೆ ನಾವೀಗ ನೋಡಿ ಈ ಮಿಷನ್ ಅನ್ನು ಉಪಯೋಗಿಸ್ತಾ ಇದ್ದೇವೆ. ಹಾಗೆ ತೋರಿಸ್ತೇನೆ ಇದನ್ನು ಹೇಗೆ ಅಂತ ಫಿಕ್ಸ್ ಮಾಡುದು. ನೋಡಿ, ರೊಟ್ಟಿ ಮಾಡ್ಲಿಕ್ಕೆ ಈ ತರ ನಮ್ಗೊಂದು ಕೊಟ್ಟಿದ್ದಾರೆ ಅವರು. ಹಾಗೆ ಅದನ್ನು ಇದರಲ್ಲಿ ರೊಟ್ಟಿ ಅಂತಲ್ಲ, ಹಪ್ಪಳ ಬೇರೆ ಪೂರಿ ಏನೋ ಬೇಕಾದ್ರೂ ಮಾಡ್ಲಿಕ್ಕೆ ಆಗ್ತದೆ ಈ ತರ ಒತ್ತಿ. ಇಲ್ಲಿ ಈಗ ಇದನ್ನು ಸಿಕ್ಕಿಸ್ಬೇಕು ಫಸ್ಟ್. ನೋಡಿ, ಈ ತರ ಬೋಲ್ಟ್ ಹಾಕಿ ಈಗ ಈ ತರದ್ದು ಇದೆಯಲ್ಲ ಅದನ್ನು ಈ ತರ ಹಾಕಿ ತಿರುಗಿಸಿದಾಗ ಟೈಟ್ ಆಗ್ತದೆ. ಇದಾಯ್ತಾ ವಿಷಯ, ಇದಿಷ್ಟೇ. ನೆಕ್ಸ್ಟ್ ಅಡಿಗೆ ಇಡ್ಲಿಕ್ಕೆ ಇನ್ನೊಂದು ಈ ತರ ಕೊಟ್ಟಿದ್ದಾರೆ. ಇಲ್ಲಿ ಈ ತರ ಇದೆ ನೋಡಿ, ಈ ಎರಡು ಇದು ಉಂಟಲ್ಲ, ಅದು ಈ ಎದುರಿಗೆ ಇಲ್ಲಿ ಬರ್ತದೆ ಈ ಜಾಗದಲ್ಲಿ,
ಅದು ಲಾಕ್ ಸಿಸ್ಟಮ್ ಅಲ್ಲ,
ಇದು ಇಲ್ಲಿಗೆ ಒಳಗೆ ಹೋಗ್ತದೆ. ಆಯ್ತು ಅಷ್ಟೇ, ಅದೇನಾಗುದಿಲ್ಲ, ಇಲ್ಲಿ ಹೊಂದುದಿಲ್ಲ, ಅಂದ್ರೆ ಆಚೆ ಈಚೆ ಹೋಗುದಿಲ್ಲ. ಈ ತರ ಇದ್ರೆ ಆಯ್ತು. ನೋಡಿ, ಇದು ಬೇಕಾದಾಗೆಲ್ಲ ಗೇರ್ ಗೇರ್ ಸಿಸ್ಟಮ್ ನೋಡಿ, ಬೇಕಾದಲ್ಲಿ ನಿಲ್ತದೆ ಅದು ಹೀಗೆ. ನಿಮ್ಗೆ ಇದನ್ನು ಗೇರ್ ಸಿಸ್ಟಮ್ ಬೇಕಾದ್ರೆ ಲೂಸ್ ಮಾಡ್ಲಿಕ್ಕೆ ಈ ಕಡೆ ಬೋಲ್ಟ್ ಉಂಟು ಅಮ್ಮ, ಇಲ್ಲಿ ತೋರಿಸಿ ನೋಡಿ, ಇಲ್ಲಿ ಬೋಲ್ಟ್ ಉಂಟು ನೋಡಿ. ಇದನ್ನು ನೀವು ಟೈಟ್ ಲೂಸ್ ಮಾಡಿದ್ರೆ ಇದರ ಎಷ್ಟು ನಿಮಗೆ ಇದು ಬೇಕೋ ಅದೇ ಅಡ್ಜಸ್ಟ್ ಮಾಡ್ಲಿಕ್ಕೆಲ್ಲ ಆಗ್ತದೆ. ನೀವು ಸ್ವಲ್ಪ ಲೂಸ್ ಮಾಡಿದ್ರೆ ಉಂಟಲ್ಲ, ಇದು ಈ ತರ ಗೇರ್ ಸಿಸ್ಟಮ್ ವರ್ಕ್ ಆಗುದಿಲ್ಲ, ಅದು ಸೀದಾ ಕೆಳಗೆ ಬೀಳ್ತದೆ. ಟೈಟ್ ನಿಮಗೆ ಬೇಕಾದಷ್ಟು ಮಾಡಿಕೊಂಡು ಈ ತರ ಮಾಡುದು, ಹೀಗೆ ನಿಲ್ಲುವ ಹಾಗೆ ನೋಡಿ, ಈ ತರ ನಿಲ್ಲಿಕ್ಕೋಸ್ಕರ. ಹಾಗೆ ಇದನ್ನು ನೋಡಿ ಫಿಟ್ ಮಾಡಿ ಆಯ್ತು. ನೋಡಿ, ಇಡೀ ಒಮ್ಮೆ ನೀವು ನೋಡಿ ಯಾವ ತರ ಇದೆ ಅಂತ, ಇಡೀ ಕಾಣ್ತದೆ ಯಾವ ತರ ಇದೆ ಅಂತ. ಚೂರು ಹಿಂದೆ ಹೋಗಿ ಅಮ್ಮ, ಕಾಣ್ತಂಬ ಇಡೀ ನೋಡಿ. ಈ ತರ ಇದ್ರೆ ವ್ಯವಸ್ಥೆ ಸಿಸ್ಟಮ್ ಹೇಗೆ ತಿರುಗಿಸಿ ಮಾಡ್ಲಿಕ್ಕೆ. ನಾವು ಇಲ್ಲಿ ಸ್ಲ್ಯಾಬ್ ಮೇಲೆ ಇಟ್ಟುಕೊಂಡಿರುದು, ನಿಂತುಕೊಂಡೇ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಇನ್ನೀಗ ನಾವು ರೊಟ್ಟಿ ಮಾಡ್ಲಿಕ್ಕೆ ಹೊರಡ್ತೇವೆ. ಇಲ್ಲಿ ಬಾಳೆಲೆಯನ್ನು ಕ್ಲೀನ್ ಮಾಡಿಕೊಳ್ತಾ ಇದ್ದೇವೆ. ಉಂಡೆ ಸಹ ಮೊದಲೇ ಸ್ವಲ್ಪ ಒಂದು ಮಾಡಿ ಇಟ್ಕೊಳ್ಳೋದು. ಉಂಡೆ ನಾವು ಇದಕ್ಕೆ ಬೇಕಾದಷ್ಟು ಮಾಡೋದು, ಇದು ತುಂಬ ದೊಡ್ಡ ಇಲ್ಲ ಅಲ್ಲ ಇದು, ಹಾಗಾಗಿ ಒಂದು ಬಾಳೆಲೆಯನ್ನು ಇದರ ಮೇಲೆ ಹೀಗೆ ಇಡುದು. ಆಮೇಲೆ ಈ ಮಾಡಿದಂಥ ಒಂದು ಉಂಡೆಯನ್ನು ಇಲ್ಲಿ ಇಡುದು. ಆಮೇಲೆ ಇನ್ನೊಂದು ಬಾಳೆ ಎಲೆಯನ್ನು ಈ ಥರ ಉಲ್ಟಾ ಇಟ್ಟು ಇದನ್ನು ತಿರುಗಿಸುದು. ನೋಡಿ, ಈಗ ನನ್ನ ಅಪ್ಪ ಇಲ್ಲಿ ತಿರುಗಿಸ್ತಾ ಇದ್ದಾರೆ ಅದನ್ನು ಕೆಳಗೆಗೆ. ಹೀಗೆ ತಿರುಗಿಸಿ ಒಮ್ಮೆ ಅಷ್ಟು ಒತ್ತಿದ್ರೆ ಆಯ್ತು,
ನಮಗೆ ಉಂಡೆ ಅಂದಾಜು ಗೊತ್ತಿಲ್ಲ, ಎಲ್ಲಿಯಾದ್ರೂ ದೊಡ್ಡಾದ್ರೆ ಹೊರಗೆ ಬಂದಿತ್ತು.
ಹೊರಗೆ ಬರ್ಬೋದು.
ನೋಡ್ತೇನೆ ಮೊದಲು. ಹಾ, ಕರೆಕ್ಟ್ ಇದ್ದಲ್ಲ, ಅಷ್ಟು ದಪ್ಪ ಬೇಕಲ್ಲ, ಫಸ್ಟ್ ಟೈಮ್ ಮಾಡುದಲ್ಲ ಹಾಗೆ.
ಒಂದರಿ ಬಿಡಿಸಿ ನೋಡಿ.
ಸರಿ ಬಂದಿದೆ.
ಹಾ,
ಆದ್ರೆ ಆ ಸೈಡ್ ರಜೆ ಮೆಸ್ತಾಗಿ
ಒಂದು ಬದಿಯಲ್ಲಿ ಅಂದ್ರೆ ಅದು ವೈಟ್ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಹಾಗಾಗಿ ಒಂದು ಕಡೆ ಸ್ವಲ್ಪ ತೆಳು ಬರ್ತದೆ.
ಆ ಕಡೆ
ಏನು ನೋಡ್ಬೇಕು, ಉಂಡೆ ಕರೆಕ್ಟ್ ಮಧ್ಯದಲ್ಲಿ ಇಟ್ಟರೆ ಬರ್ಬೋದೇನೋ.
ಇದ್ರ ಇದು ಹಿಂದೆಗೆ ಇಟ್ಟರೆ ಸರಿ ಆಗ್ತದೇನೋ ಗೊತ್ತಿಲ್ಲ ಹೇಗೆ ಅಂತ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹ್ಮ್ ಆಗ ಏನಾಯ್ತು ಗೊತ್ತುಂಟಾ, ಇದು ಸ್ವಲ್ಪ ಟೈಟ್ ಆಗಿರ್ಲಿಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ಮೇಲೆ ಕೆಳಗಾಗ್ತಿತ್ತು ಜಾಸ್ತಿ. ಹಾಗಾಗಿ ಒಂದು ಹೊಡೆ ಇಲ್ಲಿ ಸ್ವಲ್ಪ ತೆಳು ಆದದ್ದು. ಈಗ ಇದು ಟೈಟ್ ಮಾಡಿದ್ವಿ, ಈಗ ಕರೆಕ್ಟ್ ಬರ್ತದೆ, ತೋರಿಸ್ತೇನೆ. ಇಲ್ಲಿ ಹೀಗೆ ಇಟ್ಟು ಈಗ ಅಲ್ಲ, ಹೀಗಲ್ಲ, ಹೀಗೆ ಮಾಡಿ ಹೀಗೆ ಒಂದು ಸ್ವಲ್ಪ ಒತ್ತಿಬಿಟ್ಟು ತೆಗೆದ್ರೆ ನಿಮಗೆ ತೋರಿಸ್ತೇನೆ ನಾನೀಗ. ನೋಡಿ, ಕರೆಕ್ಟ್ ಬಂದಿದೆ ಈಗ. ಈಗ ಒಮ್ಮೆದಾಯಿತು, ಬಾಳೆಲ್ಲಿ ಇನ್ನಿಲ್ಲ. ಈಗ ನೋಡಿ, ಇದು ಲಾಸ್ಟಿಗೆ ಮಾಡಿದ್ದು ಇದು ಕರೆಕ್ಟ್ ಬಂದಿದೆ ಅಂತ ಹೇಳ್ಬೋದು. ಆಗದು ಅಷ್ಟು ಸರಿಯಾಗಲಿಲ್ಲ. ಅದು ನಾವು ಉಂಟಲ್ಲ ಸ್ವಲ್ಪ ಮಧ್ಯಕ್ಕಲ್ಲ, ಒಂದು ಸ್ವಲ್ಪ ಹಿಂದೆಗಿಟ್ಟರೆ ಕರೆಕ್ಟ್ ಬರ್ತದೆ. ಮುಂದೆಗಿಟ್ಟರು ಸರಿಯಾಗೋದಿಲ್ಲ, ಮಧ್ಯದಲ್ಲಿಟ್ಟರು ಕರೆಕ್ಟ್ ಬರೋದಿಲ್ಲ. ಒಂದು ಸ್ವಲ್ಪ ಹಿಂದೆ ಇಡಬೇಕು ಉಂಡೆ, ಆಗ ಕರೆಕ್ಟ್ ಎಲ್ಲ ಹೊಡೆ ಈ ಥರ ಬರ್ತದೆ. ತುಂಬ ತೆಳು ಆಗ್ಲಿಕ್ಕಿಲ್ಲ ನೋಡಿ, ಯಾವ ಥರ ಈ ಥಿಕ್ನೆಸ್ ನೋಡಿ, ಈ ಥಿಕ್ನೆಸ್ಸಲ್ಲಿ ಫುಲ್ ಈ ಥರ ಇರಬೇಕು. ಹಾಗೀಗ ಕಾಲಿಗೆ ಸಹ ಗ್ಯಾಸಲ್ಲಿ ಇಟ್ಟ ಬಿಸಿ ಆಗ್ಲಿಕ್ಕೆ ಈಗ ಇಡ್ತೇವೆ ಅದನ್ನು. ಇನ್ನೀಗ ಬೇಯಿಸ್ಲಿಕ್ಕೆ ಹೊರಡುದು ಅದನ್ನು.
ಎರಡು ಸೈಡಿಗೂ ಎಲೆ ಇಟ್ಟು ಮಾಡ್ಬೋದು. ನಾನೀಗ ಒಂದೇ ತುಂಬಾ ಎಲೆ ತಂದದ್ದು ಇರ್ಲಿಲ್ಲ, ಇದ್ದದ್ರಲ್ಲಿ ಮಾಡಿಕೊಳ್ತಾ ಇದ್ದೇನೆ.
ನಾವು ಯಾವಾಗ ಸಹ ಮಾಡುವಾಗ ಎರಡೆರಡಲ್ಲ ನಾವು ಮಾಡುದು.
ಒಂದು ಸೈಡ್ ಹಾ ಒಂದು ಸೈಡ್ ಹಾಕಿದ್ರೆ ಏನಾಗುದಿಲ್ಲ, ಎಲೆ ಇದ್ರೆ ಎರಡೆರಡು ಸೈಡಿಗೂ ಹಾಕಿಕೊಂಡು ಮಾಡಬಹುದು.
ಹೊರಗೆ ಜೋರು ಮಳೆ ಬರ್ತಾ ಇದೆ. ನಾವು ಮಳೆ ಎಡೆಯಲ್ಲಿ ಬಿಟ್ಟಾಗ ಹೋಗಿರ ಪಕ್ಕೊಂದು ಇಲ್ಲೇ ಮನೆ ಹತ್ರ ಇಂದ ಎರಡು ಬಾಳೆ ಕೊಯ್ಕೊಂಡು ಬಂದದ್ದು.
ಹಾ,
ಈಗ ಜೋರು ಮಳೆ ಬರ್ತಾ ಉಂಟು ಮಾತ್ರ.
ಅದ ಹಾಗೆ ಇದ್ರನ್ನೇ ಮುಚ್ಚಿಕೊಂಡು ಮಾಡ್ಲಿಕ್ಕೆ ಆಗ್ತದೆ ಆಯ್ತಾ. ಹೀಗೆ ಇನ್ನೊಂದಕ್ಕೆ ಇದ್ರನ್ನು ಇಟ್ಟು ಬಿಟ್ಟು ಹಾಕ್ಲಿಕ್ಕೆ ಆಗ್ತದೆ. ಹೀಗೆ ಎಲೆ ಇಲ್ಲದವರಿಗೆಲ್ಲ ಆಗುದಿಲ್ಲ ಅಲ್ಲ, ಅದಕ್ಕೆ ನಾನು ಹೇಳಿದೆ ಅಷ್ಟೆ.
ದಪ್ಪ ಮಾಡಿದ್ರೆ ಸ್ವಲ್ಪ ಉಬ್ಬಿ ಎಲ್ಲ ಬರ್ತದೆ ಅದು.
ಇದು ಒತ್ತಿದ್ದು ಸ್ವಲ್ಪ ತೆಳ್ಳಗಾಗಿದೆ ಅವನು.
ಓ, ಅದೆಲ್ಲ ದಪ್ಪ ಬಂದಿದೆ ಆ ಕಡೆಗೆ. ಇದು ಸ್ವಲ್ಪ ತೆಳುವಾಯ್ತು, ನೋಡುವಾಗ್ಲೇ ಗೊತ್ತಾಗ್ತದೆ ನೋಡಿ, ದೊಡ್ಡ ಉಂಟು ಸ್ವಲ್ಪ.
ಆ ಮೆಷಿನಲ್ಲಿ ಫಸ್ಟ್ ಟೈಮ್ ಮಾಡುದಲ್ಲ, ಹಾಗೇ ಹಾಗೆ ಆದಷ್ಟು. ಇನ್ನೊಮ್ಮೆ ಮಾಡುವಾಗ ಸರಿ ಆಗ್ತದೆ. ಆದ್ರೆ ಸುಲಭ ಆಗ್ತದೆ ಆಯ್ತಾ ರೊಟ್ಟಿ ಮಾಡ್ಲಿಕ್ಕೆ ಇದ್ರಲ್ಲಿ.
ಪಕ್ಕ ಆಗ್ತದೆ.
ಬೇಗ ಬೇಗ ತುಂಬಾ ಜನ ಇದ್ರು ರೊಟ್ಟಿ ಮಾಡ್ಲಿಕ್ಕೆ ಕಷ್ಟ ಇಲ್ಲ. ಈಗ ಇದು ಕಾಣ್ತಲ್ಲ, ಈಗ ಉಬ್ಬಿದೆ ನೋಡಿ ನೋಡಿ, ತೆಳ್ಳಗಾದ್ರೂ ಉಬ್ಬಿ ಬಂದಿದೆ ನೋಡಿ, ಅಲ್ಲಲ್ಲಿ ಗೊತ್ತಾಗ್ತದೆ. ಸ್ಮೂತ್ ಆಗಿದೆ ರೊಟ್ಟಿ, ತುಂಬಾ ಚೆನ್ನಾಗಿ ಬಂದಿದೆ.
ನೋಡಿ, ಈಗ ನಾವು ಒಂದು ಸ್ವಲ್ಪ ಈ ಪಾರ್ಚ್ಮೆಂಟ್ ಪೇಪರ್ ಉಂಟಲ್ಲ, ಅದರಲ್ಲಿ ಮಾಡಿ ನೋಡಿದ್ವಿ, ಅದರಲ್ಲೂ ಕರೆಕ್ಟಾಗಿ ಬರ್ತದೆ. ಅದು ನಿಮಗೆ ಈ ತರ ಕಾವಲಿಗೆ ಹಾಕಿಕೊಂಡು ತೆಗೆಯುವುದು ನೋಡಿ. ಅದು ನಿಮಗೆ ಪ್ಲಾಸ್ಟಿಕ್ ಅಲ್ಲ, ಅದು ಪೇಪರ್, ಎಂತ ಆಗುದಿಲ್ಲ ಬಿಸಿ ಮುಟ್ಟಿದ್ರು. ಅದರಲ್ಲೂ ಚೆನ್ನಾಗಿ ಮಾಡ್ಲಿಕ್ಕೆ ಆಗ್ತದೆ. ಬಾಳೆ ಎಲೆಲ್ಲ ಆಗ್ತದೆ. ಬಾಳೆ ಎಲೆ ಒಥೆಂಟಿಕ್, ಅದು ಮಾಡಿದ್ರೆ ಅದರದೊಂದು ಎಂತ ಹೇಳುದು ಪರಿಮಳ ಬರ್ತದೆ.
ಅಪ್ಪನ ತೋರಿಸು ಬಯಸುವುದನ್ನು.
ಇಲ್ಲಿ ಅಪ್ಪ, ಅಲ್ಲಿ ಅಮ್ಮ. ಅಮ್ಮ ಅದಕ್ಕೇನೋ ಒಂದು ಮಾಡ್ತಾ ಇದ್ದಾರೆ ಅಲ್ಲಿ. ಅದಕ್ಕೆಂತ ಎಂತ ಮಾಡುದು, ಬಾಜಿಯ
ಬಾಜಿ ಮಾಡ್ತಾ ಇರುದು ನಾವು ಇವತ್ತು. ಬಸಳೆ ಇರ್ಲಿಲ್ಲ ನಮ್ಮ ಹತ್ರ, ಇಲ್ಲದಿದ್ರೆ ಬಸಳೆ ಸಾಂಬಾರ್ ಎಂತ ಗಸಿಯಾಗೆ ಸಾಂಬಾರ್ ಮಾಡಿದ್ರೆ ಒಳ್ಳೇದಾಗ್ತದೆ. ಇವತ್ತು ಹಾಗೆ ಬಟಾಟೆ ಬಾಜಿ ಮಾಡ್ತಾ ಇದ್ದೇವೆ, ಇವರಿಗೆ ಅಂತದ್ದು ಇಷ್ಟ ಆಗ್ತದೆ. ಹಾಗಾದ್ರೆ
ಅಪ್ಪ ಹೇಳಿದ್ರು ಅದನ್ನು ಮಾಡ್ಲಿಕ್ಕೆ. ಹಾಗೆ ಹಾಗೆ ನೋಡಿ, ನಮ್ದೆಲ್ಲ ರೊಟ್ಟಿ ರೆಡಿಯಾಗಿದೆ. ಅದಕ್ಕಿರುವ ಬಾಜಿ ಎಲ್ಲ ಪ್ಲೇಟಿಗೆಲ್ಲ ಹಾಕಿಕೊಂಡಾಗಿದೆ. ಇನ್ನು ತಿನ್ಲಿಕ್ಕೆ ಹೊರಡುದು. ಅದಕ್ಕೆ ಫಸ್ಟ್ ನೋಡಿ ತೆಂಗಿನೆಣ್ಣೆ ಉಂಟು. ತೆಂಗಿನೆಣ್ಣೆಯನ್ನು ಸ್ವಲ್ಪ ಹಾಕಿಕೊಂಡು ಉಂಟಲ್ಲ, ತಿನ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ. ಇದಕ್ಕೆ ಮೇನ್ ನಿಜವಾಗಿ ಒಳ್ಳೇದಾಗುದಂದ್ರೆ ಬಸಳೆ ಸಾಂಬಾರು ಆಯ್ತಾ. ನಾವು ಇಲ್ಲಿಗೆ ಇವತ್ತು ಬಾಜಿ ಮಾಡಿದ್ವಿ, ಬಸಳೆ ಸಾಂಬಾರು ಹಾಕಿಕೊಂಡು ಸ್ವಲ್ಪ ಅಲ್ಲ, ಅದು ಫುಲ್ ಚಂದ ಮುಳುಗುವಷ್ಟು ಹಾಕಿಕೊಂಡು ತಿನ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ. ನೋಡಿ, ತೆಂಗಿನೆಣ್ಣೆ ಸಹ ಹಾಗೆ ತಿನ್ಲಿಕ್ಕೆ ಸಹ ಭಾರಿ ಒಳ್ಳೇದಾಗ್ತದೆ. ಕಾಫಿ ಸಹ ಉಂಟು. ಹಾಗೆ ನಾವಿನ್ನು ತಿನ್ಲಿಕ್ಕೆ ತಿನ್ನುವ ಕೆಲಸ ಮಾಡ್ತೇವೆ. ಅಮ್ಮ ತಿಂತಾರೆ, ಹೇಗಿದ್ದಾರೆ ಹೇಗೆ ಉಂಟು ಅಂತ ಅಮ್ಮನೇ ಹೇಳ್ತಾರೆ. ರುಚಿಯಾಗಿದೆ
ಹ್ಮ್ ಸ್ಮೂತ್ ಆಗಿದೆ ನೋಡಿ.
ಬಾಜಿ ಸಹ ಒಳ್ಳೆ ಆಗ್ತದೆ.
ಬಾಜಿ, ಒಳ್ಳೆ ಆಯ್ತಾ?
ಹ್ಮ್.
ಇನ್ನು ಈ ಶಾವಿಗೆ ಒತ್ತು ಬಗ್ಗೆ ಹೇಳುವುದಾದರೆ ಉಂಟಲ್ಲ, ಸಾಂಪ್ರದಾಯಿಕತೆಯನ್ನು ಉಳಿಸಿಕೊಂಡು ಶ್ರಮವನ್ನು ತಗ್ಗಿಸುವ ತಾಂತ್ರಿಕತೆಯನ್ನು ಬಳಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯವರಾದ ಇವರು ತೆಲಂಗಾಣದ ಹೈದರಾಬಾದ್ನಲ್ಲಿ ಗೌತಮ್ ಇಂಜಿನಿಯರಿಂಗ್ ಇಂಡಸ್ಟ್ರಿ ಎಂಬ ತಮ್ಮ ಸ್ವಂತ ಫ್ಯಾಕ್ಟರಿಯಲ್ಲಿ ಇದನ್ನು ತಯಾರಿಸುತ್ತಾರೆ ಆಯಿತಾ. ಮತ್ತು ನಮಗೆ ಇದನ್ನೀಗ ಈ ಸಲ ನಾವು ಆರ್ಡರ್ ಮಾಡಿದಾಗ ನಮಗುಂಟಲ್ಲ, ಇವರು ಈ ಹಪ್ಪಳ ಪೂರಿ ಎಲ್ಲ ಮಾಡಲಿಕ್ಕೆ ಸುಲಭ ಆಗಲಿಕ್ಕೋಸ್ಕರ ಅದಕ್ಕೆ ಬೇಕಾದ ಒಂದು ಪ್ಲೇಟನ್ನು ಕೊಟ್ಟದ್ದು ನೋಡಿ. ನಾವು ಅದನ್ನು ಬಳಸಿಕೊಂಡು ಇವತ್ತು ಈ ರೊಟ್ಟಿಯನ್ನು ಮಾಡಿದ್ದು ನಮಗೆ ಸಹ ತುಂಬ ಉಪಕಾರ ಆಗಿದೆ ಮತ್ತು ಸುಲಭದಲ್ಲಿ ಮಾಡಲಿಕ್ಕೆ ಸಹ ಆಗ್ತದೆ. ಹಾಗೆ ಈ ಇಂಡಸ್ಟ್ರಿಯ ಓನರ್ ಅಂದರೆ ಮಾಲೀಕರು ಯಾರಂದರೆ ಶ್ರೀ ಬಿ ಕೆ ಎಸ್ ಭಟ್ ಮತ್ತು ಅವರ ಮಗ ಗೌರವ್ ಆಯಿತಾ. ಮತ್ತು ಅವರ ಫೋನ್ ನಂಬರೆಲ್ಲ ಬೇಕಾದರೆ ನಾನು ಇಲ್ಲಿ ಸ್ಕ್ರೀನಲ್ಲಿ ನಿಮಗೆ ಹಾಕ್ತೇನೆ, ನೀವು ಅವರನ್ನು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿಕೊಳ್ಬೋದು. ಹಾಗೆ ನೋಡಿ, ಇದು ಅವರ ಇಂಡಸ್ಟ್ರಿಯ ಕೆಲವೊಂದು ಕ್ಲಿಪ್ಸ್ ಎಲ್ಲ ವೀಡಿಯೋ ಫೋಟೋಸ್ ಎಲ್ಲ ಇದೆ, ನೀವು ನೋಡಿಕೊಳ್ಳಿ ಯಾವ ಥರ ಇದೆ ಅಂತ. ನೋಡಿ, ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಹಾಗೆ ಅದನ್ನು ಸಹ ನೋಡಿಕೊಂಡು ಬನ್ನಿ ಒಮ್ಮೆ.
ಹಾಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇವೆ. ನೆಕ್ಸ್ಟ್ ನಾವು ಒಂದು ಸೇಮಿಗೆ ಮಾಡುವ ವಿಡಿಯೋದ ಜೊತೆ ನಿಮ್ಮ ಮುಂದೆ ಬರ್ತೇವೆ, ಇದೇ ಮಿಷನಲ್ಲಿ ಯಾವ ಥರ ಸೇಮಿಗೆ ಮಾಡೋದು ಅಂತ. ಹಾಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ತಿರದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.